ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಲಿಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ K T E T ಪ್ರಶ್ನೆ ಪತ್ರಿಕೆ ಪೇಪರ್ ಎರಡು, ಇದು ಭಾಗ ಎರಡಾಗಿದೆ. ಭಾಗ ಒಂದರಲ್ಲಿ ಹದಿನೈದು ಪ್ರಶ್ನೆಗಳನ್ನು ನೋಡಿದ್ದೀವಿ. ಇನ್ನುಳಿದ ಹದಿನೈದು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ ಮತ್ತು ಅಮೂರ್ತ ಬುದ್ಧಿಶಕ್ತಿ ಎಂಬ ಮೂರು ವಿಧದ ಬುದ್ಧಿಶಕ್ತಿಗಳಿವೆ ಎಂದವರು option A Thorndike, option B Thurstone, option C Spearman, option D Terman. ಮೂರು ರೀತಿಯ ಬುದ್ಧಿಶಕ್ತಿಗಳಿವೆ ಅಂತಂದು ಥಾರ್ನ್ಡೈಕ್ ಹೇಳಿದ್ದಾರೆ. ಯಾವುದವು? ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ ಮತ್ತು ಅಮೂರ್ತ ಬುದ್ಧಿಶಕ್ತಿ. ಬುದ್ಧಿಮಂಥನ ತಂತ್ರವನ್ನು ಉಪಯೋಗಿಸಿ ಇದನ್ನು ವೃದ್ಧಿಸಬಹುದಾಗಿದೆ. ಆಪ್ಷನ್ ಎ ಬುದ್ಧಿಶಕ್ತಿ, ಆಪ್ಷನ್ ಬಿ ವ್ಯಕ್ತಿತ್ವ, ಆಪ್ಷನ್ ಸಿ ಸೃಜನಶೀಲತೆ, ಆಪ್ಷನ್ ಡಿ ಅಭಿಕ್ಷಮತೆ. ಬುದ್ಧಿಮಂಥನ ತಂತ್ರವನ್ನು ಉಪಯೋಗಿಸ್ಕೊಂಡು ಯಾವುದನ್ನು ವೃದ್ಧಿಸಬಹುದಾಗಿದೆ ಅಂತಂದರೆ ಸೃಜನಶೀಲತೆ, ಕ್ರಿಯೇಟಿವಿಟಿ. ಇದನ್ನಿಟ್ಕೊಂಡು ನಾವು ಬುದ್ಧಿಮಂಥನ ತಂತ್ರವನ್ನು ಉಪಯೋಗಿಸ್ಕೊಂಡು ಸೃಜನಶೀಲತೆಯನ್ನು ವೃದ್ಧಿಸಬಹುದಾಗಿದೆ. ಮಾನವನ ವಿವಿಧ ಬೆಳವಣಿಗೆ ಹಂತಗಳಲ್ಲಿ ಆಗುವ ವಿಕಾಸಾತ್ಮಕ ಕಾರ್ಯಗಳನ್ನು ಪ್ರತಿಪಾದಿಸಿದವರು ಯಾರು? ಪಿಯಾಜೆ, ಬ್ರೂನರ್, ಬಂಡೂರ, ಹ್ಯಾವಿಂಗ್ ಹರ್ಸ್ಟ್. ವಿಕಾಸಾತ್ಮಕ ಕಾರ್ಯಗಳು ಅಂತಂದು ಬಂದ ತಕ್ಷಣ ಆನ್ಸರ್ ಹ್ಯಾವಿಂಗ್ ಹರ್ಸ್ಟ್. ಇವರೇ ಏನು ಏನು ಮಾಡಿದ್ದಾರೆ? ಪ್ರತಿಪಾದಿಸ್ ಪ್ರತಿಪಾದಿಸಿದ್ದಾರೆ. ಒಂದು ಪರೀಕ್ಷೆಯು ಯಾವುದನ್ನು ಅಳತೆ ಮಾಡಬೇಕು ಅದನ್ನು ಅಳತೆ ಮಾಡಿದರೆ ಆ ಪರೀಕ್ಷೆಯು ಸಮಂಜಸವಾಗಿದೆ, ವಿಶ್ವಾಸಾರ್ಹವಾಗಿದೆ, ವಸ್ತುನಿಷ್ಠತೆಯುಳ್ಳದ್ದಾಗಿದೆ, ಪ್ರಾಯೋಗಿಕವಾಗಿದೆ. ಉತ್ತರ ಯಾವುದು? ಸಮಂಜಸವಾಗಿದೆ. ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಈ ಮೂಲಕ ಬೆಳೆಸಬಹುದು. ಆಪ್ಷನ್ ಎ ಅನ್ವೇಷಣೆ, ಆಪ್ಷನ್ ಬಿ ಮೌಲ್ಯಮಾಪನ, ಆಪ್ಷನ್ ಸಿ ಪ್ರಾತ್ಯಕ್ಷಿಕೆ, ಆಪ್ಷನ್ ಡಿ ದೃಷ್ಟಾಂತೀಕರಿಸುವುದು. ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಅನ್ವೇಷಣೆಯ ಮೂಲಕ ಬೆಳೆಸಬಹುದು. ಸಾಧನೆ ಪರೀಕ್ಷೆ ಸಾಧನವನ್ನು ವಿನ್ಯಾಸಿಸಿ ಈ ಕೆಳಗಿನವುದನ್ನು ಮಾಪನ ಮಾಡಲು ರಚಿಸಲಾಗಿದೆ. ಆಪ್ಷನ್ ಎ ಬೌದ್ಧಿಕ ಸಾಮರ್ಥ್ಯ, ಆಪ್ಷನ್ ಬಿ ವಿಶೇಷ ಸಾಮರ್ಥ್ಯ, ಆಪ್ಷನ್ ಸಿ ಭಾವನಾತ್ಮಕ ಸಾಮರ್ಥ್ಯ, ಆಪ್ಷನ್ ಡಿ ಸಾಮಾಜಿಕ ಸಾಮರ್ಥ್ಯ. ಉತ್ತರ ಬೌದ್ಧಿಕ ಸಾಮರ್ಥ್ಯ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಇದನ್ನು ಮೌಲ್ಯೀಕರಿಸುತ್ತದೆ. ಆಪ್ಷನ್ ಎ ಪಠ್ಯಕ್ರಮದ ಚಟುವಟಿಕೆಗಳು, ಆಪ್ಷನ್ ಬಿ ಪಠ್ಯೇತರ ಮತ್ತು ಸಹಪಠ್ಯ ಚಟುವಟಿಕೆಗಳು, ಆಪ್ಷನ್ ಸಿ ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳು, ಆಪ್ಷನ್ ಡಿ ಸಾಂಸ್ಕೃತಿಕ ಚಟುವಟಿಕೆಗಳು. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಮೌಲ್ಯೀಕರಿಸುತ್ತದೆ.
ನೈದಾನಿಕ ಪರೀಕ್ಷೆಯ ಈ ಅಂಶವನ್ನು ಗುರುತಿಸಲು ರೂಪಿಸಲಾಗುತ್ತದೆ. ಎ ಕಲಿಕಾ ಸಮಸ್ಯೆ, ಬಿ ಕಲಿಕಾ ನ್ಯೂನತೆ, ಸಿ ಕಲಿಕಾ ವಿಕರ್ಷಣೆ, ಡಿ ಕಲಿಕಾ ಸಾಮರ್ಥ್ಯ. ನೈದಾನಿಕ ಪರೀಕ್ಷೆಯು ಕಲಿಕಾ ಸಮಸ್ಯೆಯನ್ನು ರೂಪಿಸ್ ಗುರುತಿಸಲು ರೂಪಿಸಲಾಗುತ್ತದೆ. ಉತ್ತಮವಾಗಿ ನಿರ್ಣಯವನ್ನು ಕೈಗೊಳ್ಳುವ, ಸನ್ನಿವೇಶವನ್ನು ಗ್ರಹಿಸುವ ಮತ್ತು ತರ್ಕಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿಯಾಗಿದೆ ಎಂದು ಹೇಳಿದವರು? Option A Terman, option B William Stern, option D David Wechsler, option D Binet ಮತ್ತು ಸೈಮನ್. ಬುದ್ಧಿಶಕ್ತಿಯ ಈ ವ್ಯಾಖ್ಯವನ್ನು ನೀಡಿದವರು ಯಾರೆಂದರೆ ಬಿನೆಟ್ ಮತ್ತು ಸೈಮನ್. ಅಂತರ್ಮುಖ ಇದಕ್ಕೆ ಸಂಬಂಧಿಸಿದೆ. ಆಪ್ಷನ್ ಎ ಬುದ್ಧಿಶಕ್ತಿ, ಆಪ್ಷನ್ ಬಿ ಸಾಮಾಜಿಕ ಚಟುವಟಿಕೆ, ಆಪ್ಷನ್ ಸಿ ಸಾಮಾಜಿಕ ಚಲನೆ, ಆಪ್ಷನ್ ಡಿ ಸೃಜನಶೀಲತೆ. ಅಂತರ್ಮುಖ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತಂದರೆ ಸಾಮಾಜಿಕ ಚಟುವಟಿಕೆಗೆ ಸಂಬಂಧಪಟ್ಟಿದ್ದು. ಜ್ಞಾನ, ಅನ್ವಯ ಮತ್ತು ಕೌಶಲಗಳನ್ನು ನಿರ್ದಿಷ್ಟ ವಿಷಯದಲ್ಲಿ ಅಥವಾ ಅನೇಕ ವಿಷಯಗಳನ್ನು ಮಾಪನ ಮಾಡಲು ವಿನ್ಯಾಸಗೊಳಿಸಿರುವ ಪರೀಕ್ಷೆಯೇ ಸಾಧನ ಪರೀಕ್ಷೆ ಎಂದು ಹೇಳಿದವರು? Option A Ebel, option B Freeman, option C Piaget, option D Bruner. ಸಾಧನಾ ಪರೀಕ್ಷೆಯ ಒಂದು ಹೇಳಿಕೆಯನ್ನು, ಸಾಧನಾ ಪರೀಕ್ಷೆ ಅಂದ್ರೇನು ಅಂತಂದು ಹೇಳಿಕೆ, ಈ ವ್ಯಾಖ್ಯವನ್ನು ಕೊಟ್ಟಿದವರು ಯಾರು ಎಂದರೆ ಉತ್ತರ ಫ್ರೀಮ್ಯಾನ್. ಒಬ್ಬ ವ್ಯಕ್ತಿಯು ಬಹುಮಾನಕ್ಕೋಸ್ಕರ ಕಾರ್ಯನಿರ್ವಹಿಸುವನು, ಇದಕ್ಕೆ ಉದಾಹರಣೆ. ಆಪ್ಷನ್ ಎ ಸ್ವಯಂ ಅಭಿಪ್ರೇರಣೆ, ಆಪ್ಷನ್ ಬಿ ಆಂತರಿಕ ಅಭಿಪ್ರೇರಣೆ, ಆಪ್ಷನ್ ಸಿ ಬಾಹ್ಯ ಅಭಿಪ್ರೇರಣೆ, ಆಪ್ಷನ್ ಡಿ ಸಾಧನ ಅಭಿಪ್ರೇರಣೆ. ಒಬ್ಬ ವ್ಯಕ್ತಿ ಬಹುಮಾನಕ್ಕಂತಲೇ ಅವನು ಒಂದು ಕೆಲಸ ಮಾಡ್ತಿದ್ದಾನೆ ಅಂತಂದರೆ ಅದು ಯಾವುದಕ್ಕೆ ಉದಾಹರಣೆ ಅಂತಂದರೆ ಅದು ಬಾಹ್ಯ ಅಭಿಪ್ರೇರಣೆಗೆ ಉದಾಹರಣೆಯಾಗಿದೆ. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖವಾದ ಸಾಮಾಜಿಕ ಅಂಶವೆಂದರೆ ಶಾಲೆಯ ಪರಿಸರ, ಗೃಹ ಪರಿಸರ, ಶಾಲೆ ಮತ್ತು ಗೃಹ ಪರಿಸರ, ಶಾಲೆ ಮತ್ತು ಮಾಧ್ಯಮ. ಕಲಿಕೆಯ ಮೇಲೆ ಯಾವ್ದ್ಯಾವುದು ಅಂಶಗಳು ಪ್ರಭಾವ ಬೀರುತ್ತೆ ಅಂತಂದರೆ ಶಾಲೆ ಮತ್ತು ಗೃಹ ಪರಿಸರ ಎರಡೂ ಪ್ರಭಾವ ಬೀರುವಂತಹ ಪ್ರಮುಖವಾದ ಅಂಶಗಳು ಆಗಿವೆ. ಹಿಂದಿನ ಕಲಿಕೆಯು ಹೊಸ ಕಲಿಕೆಗೆ ಅನುಕೂಲಿಸುವುದಾದರೆ ಆ ಕಲಿಕೆಯೇ ಧನಾತ್ಮಕ ಕಲಿಕಾ ವರ್ಗಾವಣೆ, ಋಣಾತ್ಮಕ ಕಲಿಕಾ ವರ್ಗಾವಣೆ, ಶೂನ್ಯ ಕಲಿಕಾ ವರ್ಗಾವಣೆ, ಪಾರ್ಶ್ವ ಕಲಿಕಾ ವರ್ಗಾವಣೆ. ಹಿಂದೆ ಒಂದು ವಿಷಯ ನಾವು ಕಲಿತಂತಹ ವಿಷಯವು ಮತ್ ಮತ್ತೊಂದು ವಿಷಯಕ್ಕೆ ಅದು ತೊಂದರೆ ಕೊಡಬಾರ್ದು, ಅಂತಹ ಕಲಿಕೆಯನ್ನು ನಾವೇನಂತ ಕರಿತೀವಿ ಅಂದರೆ ಧನಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಮತ್ತು ಒಂದು ವಿಷಯ ನಾವು ಹಿಂದೆ ಕಲ್ತಿದ್ದು ಇನ್ನೊಂದು ವಿಷಯಕ್ಕೆ ನಾವು ಏನೋ ತೊಂದರೆ ಆಗ್ತಿತ್ತು, ಆ ವಿಷಯದಿಂದ ಹೊಸ ವಿಷಯಕ್ಕೆ ತೊಂದರೆ ಆಗ್ತಿತ್ತು ಅಂದ್ರೆ ಅದು ಋಣಾತ್ಮಕ ಕಲಿಕಾ ವರ್ಗಾವಣೆ ಅಂತ ಕರಿತೀವಿ. ಸಂಖ್ಯೆ, ಅಕ್ಷರಗಳು, ಪದಗಳು ಅಥವಾ ಹೆಸರುಗಳನ್ನು ಒಮ್ಮೆಗೆ ಮಾತ್ರ ನೆನಪಿನಲ್ಲಿಡುವ ಮಿತ ಸಾಮರ್ಥ್ಯವೇ? ಎ ಅಲ್ಪಕಾಲದ ಸ್ಮೃತಿ, ಬಿ ದೀರ್ಘಕಾಲದ ಸ್ಮೃತಿ, ಸಿ ಇಂದ್ರಿಯ ಸ್ಮೃತಿ, ಡಿ ಕಾರ್ಯನಿರ್ವಹಿಸುವ ಸ್ಮೃತಿ. ಇದು ಕೇವಲ ಹತ್ತು ಸೆಕೆಂಡ್ಗೆ ಮಾತ್ರ ಸೀಮಿತವಾದಂತಹ ನೆನಪಾಗಿರುತ್ತದೆ. ಉತ್ತರ ಅಲ್ಪಕಾಲದ ಸ್ಮೃತಿಯಾಗಿದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಏನು K T E T ಪ್ರಶ್ನೆ ಪತ್ರಿಕೆ. ಇದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು. ಮೂವತ್ತು ಪ್ರಶ್ನೆಗಳು. ಈ ವಿಡಿಯೋ ವೀಕ್ಷ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಸಪೋರ್ಟ್ ಮಾಡಿ.